ಬಾಯಿಲಿ ಅಂದ್ರೆ ಬರ್ಬೇಕಷ್ಟೇ, ಹೊಡಿತೀನಿ ಬಾ. ಮಾಲ್ ಈಗ ಜಸ್ಟ್ ಓಪನ್ ಆಗಿದೆ, ಇನ್ನೂ ಯಾರೂ ಬಂದಿಲ್ಲ. ಬಟ್ ಆದರೂ
ರೋಸಲ್ನೇ ಇಶ್ಯೂ ಇತ್ತು ನಿನ್ನೆ ಕ್ಲಚ್ ಪ್ಲೇಟ್ ಹಾಕ್ಸಿದ್ದೆ ಹೊಸದು.
ಏನೇನು ಹೋಗಿದೆ ಅಂತ ಚೆಕ್ ಮಾಡ್ತಿದ್ದಾರೆ, ಏನೇನು ಹಾಕಬೇಕು, ಏನೇನು.
ಬಟ್
Hi guys, welcome back to D S couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತೊಂದು ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಲಾಗ್ ಏನಪ್ಪ ಅಂತಂತಂದರೆ ನಮ್ಮ ಹುಲಿನ ಸರ್ವಿಸ್ ತಗೋ ಹೋಗ್ತಾ ಇದ್ದೀನಿ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸರ್ವಿಸ್ ಕಾಸ್ಟ್ ಎಷ್ಟಾಗುತ್ತೆ, ಅದಲ್ಲದೆ ಒಂದು ಮಿಡಲ್ ಕ್ಲಾಸ್ ಅವರು ಒಂದು ಸ್ಪೋರ್ಟ್ಸ್ ಬೈಕ್ ಅಂತದನ್ನು ಮೇಂಟೈನ್ ಮಾಡಬೇಕು ಅಂತಂದರೆ ಎಷ್ಟು ಕಾಸ್ಟ್ ಇರುತ್ತೆ. ನೋಡೋಕೆ ಮಾತ್ರ ಸುಲಭ, ಏ ಅವನಾದ್ರೆ ಏನು ಗುರು ಕೆ ಟಿ ಎಮ್ ಐತೆ, ಆರ್ ಒನ್ ಫೈವ್ ಐತೆ ಅನ್ನೋದಲ್ಲ. ಬಟ್ ಅದನ್ನು ಸಾಕೋದು ಎಷ್ಟು ಕಷ್ಟ ಅನ್ನೋಂಥದ್ದು. ಬಟ್ ಸರ್ವಿಸ್ ಕಾಸ್ಟ್ ಏನಾಗುತ್ತೆ ಬನ್ನಿ ಇವತ್ತು ಪ್ರತಿಯೊಂದು ಡೀಟೇಲು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ.
ಫೈನಲಿ ಬೆಂಗಳೂರಿಗೆ ರೀಚ್ ಆದ್ವಿ ಸರ್ವಿಸ್ ಪಾಯಿಂಟ್ಗೆ. ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ಅವ್ರಿಗೆ ನೋಡಿ ನೆಕ್ಸ್ಟು ಒಳಗಡೆ ತೊಗೊಂಡು ಹೋಗ್ತಾರೆ. ನೋಡಿ ಪಾಯಿಂಟಲ್ಲಿ ಹಾಕಿದ್ದೀವಿ. ಫಸ್ಟ್ ನಾವೇ ಬಂದಿದ್ದು ಗೈಸ್. ಹತ್ತು ಗಂಟೆಗೆ ಓಪನ್ ಶಾಪು, ಚಿನ್ನಮ್ಮ ಒಂಬತ್ತು ಗಂಟೆಗೆ ಕರ್ಕೊಬಂದಿದ್ದು. ಹೋದ ಸರಿನೇ ಏನೋ ಚೈನ್ ಪ್ಯಾಕೆಟ್ ಪ್ರಾಬ್ಲಮ್ ಇದೆ ಮಾಡಿಸ್ಬೇಕು ಅಂತ ಹೇಳಿದ್ರು. ನಾವು ನೆಕ್ಸ್ಟ್ ಟೈಮ್ ಬಂದಾಗ ಮಾಡಿಸ್ತೀವಿ ಅಂತ ಹೇಳಿದ್ವಿ. ಚಿನ್ನಮ್ಮ ಈಗ ಚೈನ್ ಪ್ಯಾಕೆಟ್ ಹಾಕ್ಸ್ತೀಯಾ?
ಹಾಕ್ಸ್ಬೇಕು.
ಹೌದಾ?
ಇದೊಂದು ಗಾಡಿ ಚೈನ್ ಪ್ಯಾಕೆಟು ಮೂರುವರೆ ಸಾವಿರ ಚಿಲ್ಲರೆ, ಮೂರುವರೆ ಸಾವಿರ ಚಿಲ್ಲರೆ.
ಎಷ್ಟು? ಮೂರುವರೆ ಸಾವಿರನಾ?
ಈ ಮೂರುವರೆ ಸಾವಿರ ಚಿಲ್ಲರೆಗೆ ನಮ್ಮ ಮನೇಲಿ ಎರಡು ಡಬಲ ಗಾಡಿ ಡಿಯೋ ಆಕ್ಟಿವಾ ಎರಡೂ ಸರ್ವಿಸ್ ಆಗುತ್ತೆ.
ಹಾಂ ಹಾಂ ಹೌದು. ವಾರಂಟಿ ಚಿನ್ನಮ್ಮ?
ವಾರಂಟಿ ಮಾಮೂಲಿ ಹತ್ತು ಸಾವಿರ ಕಿಲೋಮೀಟ್ರ್ ಇರುತ್ತೆ.
ಹೌದಾ, ಕೊಡ್ತಾರಲ್ವಾ?
ಯಾಕೆ ಹತ್ತು ಸಾವಿರ ಕಿಲೋಮೀಟ್ರಿಗೆ ಮಾಡಿಸ್ಬೇಕಿತ್ತು. ನಾನು ಇಲ್ಲಿ ತೋರಿಸ್ತೀನಿ.
ಹ್ಞೂ ಅಲ್ಲ. ಹ್ಞೂ
ಹದಿನೈದು ಸಾವಿರದ ಆರುನೂರ ಅರವತ್ತಾರು ಕಿಲೋಮೀಟ್ರ್ ಓಡಿಸಿದ್ದೀನಿ.
ಹತ್ತು ಸಾವಿರಕ್ಕೆ ಮಾಡಿಸ್ಬೇಕಾ ಅದನ್ನ?
ಹತ್ತು ಸಾವಿರಕ್ಕೆ ಮಾಡಿಸ್ಬೇಕಿತ್ತು.
ಹೌದಾ? ಪ್ರಾಬ್ಲಮ್ ಬಂದು ನೋಡ್ತಾರೆ, ಆಮೇಲೆ ಸರ್ವಿಸಿಗೆ ಬಿಡ್ತೀವಿ. ನೋಡೋಣ ಏನೇನಾಗಿದೆ ಅಂತ.
ರೋಸಲ್ನೇ ಇಶ್ಯೂ ಇತ್ತು ನಿನ್ನೆ ಕ್ಲಚ್ ಪ್ಲೇಟ್ ಹಾಕ್ಸಿದ್ದೆ ಹೊಸದು.
ಏನೇನು ಹೋಗಿದೆ ಅಂತ ಚೆಕ್ ಮಾಡ್ತಿದ್ದಾರೆ, ಏನೇನು ಹಾಕ್ಬೇಕು, ಏನೇನು ಮಾಡಬೇಕು ಅಂತ.
ಬಟ್ ಚೈನ್ ಪ್ಯಾಕೆಟ್ ರೋಸಲ್ನೇ ಚೇಂಜ್ ಮಾಡಿಸ್ತೀನಿ. ಗಾಡಿ ಗಾಡಿ ಎಲ್ಲೂ ಒಂದ್ಸಲ ಹಾಂ ಚೈನ್ ಪ್ಯಾಕೆಟ್ ಏನು ಇಶ್ಯೂ ಅಂತಂದರೆ ಇಲ್ಲಿ ಸಿಕ್ಕಾಪಟ್ಟೆ
ನಾವು ಗೈಸ್ ಯಾವ ಟೈಮಲ್ಲಿ ಸರ್ವಿಸ್ ಮಾಡ್ತಿದ್ವಿ, ಮಾಡಿಸಿ ಎಷ್ಟು ಕಿಲೋಮೀಟರ್ ಓಡಿದೆ ಪ್ರತಿಯೊಂದನ್ನು ಹೇಳ್ಬಿಡ್ತಾರೆ. ಒಂದು ಟ್ಯಾಬ್ ತರ್ತಾರೆ, ಟ್ಯಾಬಲ್ಲಿ ಚೆಕ್ ಮಾಡಿ ನಮ್ಮ ಗಾಡಿ ನಂಬರ್ ಹಾಕಿದ್ರೆ ಅದು ಆಲ್ ಎಲ್ಲ ಡೀಟೇಲ್ಸು ತೋರಿಸ್ಬಿಡುತ್ತೆ. ಈಗ ಅದನ್ನೇ ಚೆಕ್ ಮಾಡ್ತಿದ್ದಾರೆ.
ಬಟ್ ಅಲ್ಲಿ ಸೆನ್ಸರ್ ಇದೆಯಲ್ಲ, ಕೆಲವು ಟೈಮಲ್ಲಿ ಹೋಗ್ತಾ ಇದ್ದಂಗೆ ಆಫ್ ಆಗ್ಬಿಡುತ್ತೆ ಗಾಡಿ. ಆ ಆಯಿಲೆಲ್ಲ ಅಲ್ಲಿ ಫುಲ್ ಆದಾಗ. ಬೆಳಗ್ಗೆಯಿಂದ ನಾನು ನಾಷ್ಟಾನೂ ಮಾಡಿಲ್ಲ, ಇವಾಗ ನಾಷ್ಟಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಕೊಟೇಶನ್ನೇ ಬಂದು ಏಳುವರೆ ಸಾವಿರ ಕೊಟ್ಟವ್ರೆ. ಈಗ ಅಪ್ರಾಕ್ಸಿಮೇಟ್ಲಿ ಅಷ್ಟಾಗ್ಬೋದು, ಇಲ್ಲ ಜಾಸ್ತಿನೂ ಆಗ್ಬೋದು ಅಂತ.
ನನಗೆ ಗೊತ್ತಿರಂಗೆ ಮ್ಯಾಕ್ಸಿಮಮ್ ಏಳು ಏಳುವರೆ ಸಾವಿರ ಅಂತ ಫಿಕ್ಸು ಹಾಗೆ ಆಗುತ್ತೆ. ಚೈನ್ ಪ್ಯಾಕೆಟು ನಾನು ಮೂರುವರೆ ಸಾವಿರ ಅಂತ ಹೇಳಿದ್ದೆ, ಇನ್ಕ್ಲೂಡೆಡ್ ಲೇಬರ್ ಚಾರ್ಜ್ ಕೂಡ ಸೇರಿ five thousand six hundred rupees. ಅದು ಒಂದಕ್ಕೇನೆ. ನಾವು ಮಿಡಲ್ ಕ್ಲಾಸ್ ಅವರು ಒಂದು ತಿಂಗಳೆಲ್ಲ ದುಡಿದ್ರು ಇಪ್ಪತ್ತು ಸಾವಿರ ಸಂಬಳ ತಗೊಂತೀವಿ. ಒಂದೇ ಒಂದು ಸಲ ಗಾಡಿ ಸರ್ವಿಸ್ಗೆನೆ ಏಳುವರೆ ಸಾವಿರ. ಹಾಂ, ಅದಕ್ಕೆ ಹೇಳೋದು ಯಾವುದನ್ನೇ ಆಗಲಿ ತಗೊಳ್ಳೋದು ಈಸಿ, ಬಟ್ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೋಡೋಣ ಇವತ್ತು ಒಂದು ಡೇ ಫುಲ್ಲು ನಮ್ದು ಎಕ್ಸ್ಪೆನ್ಸಿವ್ ಏನು ಖರ್ಚಾಗುತ್ತೆ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಯಾವಾಗ್ಲಿಂದ ಗಾಡಿ ಸರ್ವಿಸ್ ಬಿಟ್ಟು ನಡ್ಕೊಂಡು ಹೋಗ್ತಾನೆ ಇದೀವಿ ತಿಂಡಿಗೆ ಅಂತ, ಒಂದ್ ಅಂಗಡಿ ಸಿಗ್ತಾ ಇಲ್ಲ ನೋಡಿ. ಟೈಮ್ ಎಷ್ಟು? ಟೈಮ್ ಬಂದು ಒಂಬತ್ತು ಇಪ್ಪತ್ನಾಲ್ಕು. ಆದ್ರೂ ಕೂಡ ಇನ್ನು ಮಾಲು ಕೂಡ ಓಪನ್ ಆಗಿಲ್ಲ, ಮೀನಾಕ್ಷಿ ಮಾಲ್. ಆದ್ರೂ ಕೂಡ ಇನ್ನೂ ಒಂದು ತಿಂಡಿಗೆ ಅಂತ ಒಂದು ಅಂಗಡಿ ಕೂಡ ತೆಗ್ದಿಲ್ಲ ಅಲ್ವಾ ಚೆನ್ನಮ್ಮ?
ನಾನು ನೋಡ್ದಾಗಿಂದ ಮೀನಾಕ್ಷಿ ಮಾಲ್ ಒಂದು ಬಿಟ್ರೆ ನಮ್ಮ ಅದೃಷ್ಟನೋ ದುರದೃಷ್ಟನೋ ಬೇರೆ ಕಡೆ ಹೋಗೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ.
ನೋಡೋಣ. ಹಾ,
ಹ್ಮ್ ಹೊಟ್ಟೆ ಬೇರೆ ಎಸಿತಾ ಇದೆ.
ಯಾಕಂದ್ರೆ ನಮ್ ಸರ್ವಿಸ್ ಗಾಡಿ ಕೊಡ್ತೀವಲ್ಲ, ಅದ್ ಹತ್ರ ಇದೆ ಮೀನಾಕ್ಷಿ ಮಾಲು. ಸೊ ಹಂಗಾಗಿ ಬಂದಿದೀವಿ, ನೋಡ್ತಾ ಇದೀವಿ. ನಡ್ಕೊಂಡ್ ಬಂದ್ವಿ ಏಕ್ಸ, ಒಂದ್ ಅಂಗಡಿನೂ ಸಿಗ್ತಾ ಇಲ್ಲ ತಿಂಡಿಗೆ ಅಂತ. ನೋಡೋಣ ಬನ್ನಿ,
ಟೈಮ್ ಪಾಸ್ ಮಾಡೋಣ ಅಂತ ಗಾಡಿ ಒಂದು ಒಂದೂವರೆಗೆನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಟೈಮ್ ಪಾಸ್ ಮಾಡ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ಬೆಂಗಳೂರು ರೌಂಡ್ ಹಾಕೋಣ ಅಂತ ಬಂದಿದ್ದೀವಿ. ಇದೇನು ನನಗೆ ಹೊಸ್ತಲ್ಲ, ಮೀನಾಕ್ಷಿ ಮಾಲ್ ಬಂದ ಕೆ ಟಿ ಎಮ್ ಗಾಡಿ ಸರ್ವಿಸ್ ಮಾಡ್ಸಕ್ ಬಂದಾಗೆಲ್ಲ ಇಲ್ಲೇ ಬರ್ತೀನಿ ಆಲ್ಮೋಸ್ಟು. ಬನ್ನಿ ಈ ಸಲ ಅಲ್ಲಿ ಒಳಗಡೆ ಎಲ್ಲ ಸ್ವಲ್ಪ ಗೇಮ್ ಇದೆ, ಅದನ್ನೆಲ್ಲ ಆಡಿ ಹೆಂಗಿರುತ್ತೆ ಮೂಮೆಂಟ್ ಅನ್ನೋದ ಎಕ್ಸ್ಪ್ಲೋರ್ ಮಾಡ್ತೀನಿ.
ಮಜವಾಗಿರುತ್ತೆ, ನೋಡೋಣ ಬನ್ನಿ.
ಗುಂಡು, ಇದು ಎಷ್ಟನೇ ಸಲ ಬಂದಿರೋದು ನೀನು ಇಲ್ಲಿಗೆ?
ಎಲ್ಲಿಗ? ಫೈವ್ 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 ಟೈಮ್ಸ್ ಬಂದಿದ್ವಿ.
ಹೌದಾ, ಸರಿ ಬಾಯ್.
ಹ್ಮ್
ಸರಿ, ಒಳಗಡೆ ಎಲ್ಲ ಗೇಮ್ ಐತಲ್ಲ ನೋಡಿ, ಎಷ್ಟು ದೊಡ್ಡದಾಗಿದೆ ಮಾಲು, ರಾಯಲ್ ಮೀನಾಕ್ಷಿ.
ಹಾ, ಫಸ್ಟ್ ಒಂದ್ಸರಿ ಆಡಿದ್ವಿ ಗೇಮು, ಅವಾಗ ವಿಡಿಯೋ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಈ ಸರಿ ಆಡೋಣ ಬನ್ನಿ, ನೀವು ನೋಡ್ತೀರಾ ಹೇಗಿರುತ್ತೆ ಥ್ರಿಲ್ಲು ಅಂತ. ಬಂದಾಗ ನೀವು ಟ್ರೈ ಮಾಡ್ಬೋದು.
ಮಾಲ್ ಈಗ ಜಸ್ಟ್ ಓಪನ್ ಆಗಿದೆ, ಇನ್ನೂ ಯಾರೂ ಬಂದಿಲ್ಲ. ಬಟ್ ಆದರೂ ನಮ್ಮ ಕನ್ನಡ ಬಾವುಟ ಎಲ್ಲೆಲ್ಲೂ ಕಾಣಿಸೋದು ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗಂತೂ. ಬಟ್
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡಿ ಇಲ್ಲೂ ಕೂಡ ಗಣೇಶ ಕುಣಿಸಿದ್ದಾರೆ. ಮೇಲಿಂದ ಯಾವ ಥರ ಇರುತ್ತೆ ವ್ಯೂ ನೋಡೋಣ ಬನ್ನಿ. ನೋಡಿ ಇನ್ನೂ ಜನನೇ ಇಲ್ಲ ಯಾರನ್ನು. ಮಾಲಿಂದ ಬೆಂಗಳೂರು ವ್ಯೂ ಪಾಯಿಂಟ್ ನೋಡಿ ಹೆಂಗ್ ಕಾಣಿಸುತ್ತೆ. ಇದು ಮೆಟ್ರೋದು ಹೆಂಗಿದೆ ನೋಡಿ, ಜಿಗ್ಜಾಗ್ ಟೈಪು.
ಇಡೀ ಬೆಂಗಳೂರೇ ಕಾಣಿಸ್ತಿದೆ.
ಅಲ್ಲಿ ಆಚೆಗಡೆ ಹೋಟ್ಲಲ್ಲಿ ಟಿಫನ್ ಮಾಡ್ಸ್ಕೊ ಕರ್ಕೊಬಂದ್ರು. ಇಲ್ಲಿ ನೋಡಿ ಏನೋ ಜಿ ಕೆ ಸಾಗರ್ ಅಂತೆ, ಇದೇನೋ ಪಾವ್ ಬಜ್ಜಿ ತಿನ್ಬೇಕು ಅಂತ ಬಂದು ನಿಂತವಳೆ ಹಠ ಮಾಡ್ಕೊಂಡು. ಏನ್ ಬೇಕು ಗುಂಡು?
ನೋಡ್ತಾ ಇದ್ದೀನಿ ಪಾವ್ ಬಜ್ಜಿ ಏನಾದ್ರು ಟ್ರೈ ಮಾಡೋಣ ಅಂತ.
ತಗೊಳಪ್ಪ. ಇಲ್ಲೇನು ಒಂದಕ್ಕೆ ಡಬಲ್ ರೇಟ್ ಇರುತ್ತೆ. ಇಲ್ಲಿ ಬನ್ನಿ ತೋರಿಸ್ತೀನಿ. ಕೆ ಎಫ್ ಸಿ ಇಲ್ಲಿ ನೋಡಿ, ನೋಡೋಣ. ಇಲ್ಲಿ ಕೆ ಎಫ್ ಸಿ ಏನಾದ್ರು ಬೇಗ ಓಪನ್ ಆದರೆ ಬಂದು ಕೇಳಿದೆ, ಬಟ್ ಇನ್ನೂ ಓಪನ್ ಇಲ್ವಂತೆ. ಓಪನ್ ಇದ್ದರೆ ಬಂದು ಏನಾದ್ರು ಟ್ರೈ ಮಾಡೋಣ ಅಲ್ಲೂ ಕೂಡ.
ಟೇಸ್ಟ್
ಎರಡು ಬನ್ನು, ಒಂದು ನಿಂಬೆಹಣ್ಣು, ಒಂದು ಅರ್ಧ ಈರುಳ್ಳಿ, ನೂರ ಎಂಬತ್ತು ರೂಪಾಯಿ. ಅಲ್ಲಿ ಆಚೆಗಡೆ ಒಂದು ಪ್ಲೇಟ್ ಪೂರಿ, ಒಂದು ಪ್ಲೇಟ್ ಪುಳಿಯೋಗರೆ ಎಲ್ಲ ತಿಂದೆ, ಎಪ್ಪತ್ತೈದು ರೂಪಾಯಿ.
ಏನು ಮಾಡೋಕ್ಕಾಗುತ್ತೆ?
ಅದಕ್ಕೆ ಹೇಳೋದು, ಯಾವತ್ತೇ ಆದ್ರೂ ಜಾಗ ಮೇಲೆ ಡಿಪೆಂಡ್ ಆಗುತ್ತೆ ಹೊರ್ತು.
ಇದು ಮಾಲ್ ಅಲ್ವಾ?
ಅದನ್ನೇ ಹೇಳ್ತಾ ಇರೋದು, ಮಾಲು ಏನಪ್ಪ ಡಿಫ್ರೆಂಟು, ಅದು ಏನೇನೋ ಅದು ಏನು ಕಥೆನೋ.
ಚಿನ್ನಮ್ಮ ನಿನಗೆ ಸ್ವಲ್ಪ ನೋಡಿ ಚಿನ್ನಮ್ಮ ಈ ಹೌಸ್ ಒಳಗಡೆ ಹೋಗೋಕೆ ಟಿಕೆಟ್ ತಗೋತಿದ್ದಾರೆ ಡಾರ್ಕ್ ಹೌಸ್ಗೆ.
ಬೇಡಪ್ಪ. ಓಕೆ,
ಚಿನ್ನಮ್ಮ ಏನನ್ನಿಸ್ತಿದೆ ಫೀಲು?
ನಾನೇ ನೋಡಿದ್ದೀನಿ, ನಿನ್ ನಿನ್ಗೆ ಇರೋದು ಫೀಲ್. ಬಾ ಕರ್ಕೊಯ್ತೀನಿ
ನಂಗಂತೂ ಭಯ ಆಗ್ತಿದೆ. ಫಸ್ಟ್ ಒಂದ್ಸರಿ ಹೋಗಿದ್ವಿ, ನೋಡೋಣ ಬನ್ನಿ. ಒಳಗಡೆ ಎಂಟ್ರಿ. ಅವ್ವ ಚಿನ್ನಮ್ಮ ತಗೋ ಹಿಡ್ಕೋ.
ಬಾ.
ನಾನೇ ವಿಡಿಯೋ ಮಾಡ್ತೀನಿ, ನೀನೇ ಇದು ಮಾಡು. ಹಾಂ ನಾನೇ ವಿಡಿಯೋ ಮುಂದೆ ನಡಿ.
ಏನ ನೀನ್ ಬಾ, ನಡಿ. ಬಾಯಿಲಿ ಅಂದ್ರೆ ಬರ್ಬೇಕಷ್ಟೇ, ಹೊಡಿತೀನಿ ಬಾ ಬಾ.
ನಾನು ಹೋಯ್ತೀನಿ.
ಬಾಯ್ಲಿ ಕೈ ಹಿಡ್ಕತೀನಿ ಬಾಯ್ಲಿ. ಅಲ್ಲಿ ನೋಡಲ್ಲಿ, ಅಲ್ಲಿ ಇಲ್ಲಿ ಬಾ.
ಅದಾಗ್ಲಿ ಬರ್ತೀನಿ.
ಅದೇನ್ ಹೋಗಲ್ತು ಕಣ, ಬಾ. ಕಟಕ್ ಅವ್ರು ನೋಡಲ್ಲಿ, ನೋಡಲ್ಲಿ ಕಟಕ್ ಅವ್ರ ಬೈಲಿ ಬಾ.
ನೀನ್ ನಡಿ.
ಕೈ ಹಿಡ್ಕೊಂಡಿಲ್ವಿ ಇಲ್ಲಿ ನನ್ ಜೊತೆ ನಡಿ ಬಾ. ಅಲ್ಲಿ ನಡಿ, ನಡಿ ಅಲ್ಲಿ. ಅಲ್ಲಿ ಏನು ಇಲ್ಲ, ನಡಿ ಅಲ್ಲಿ, ನಡಿ ನಡಿ. ಹೆಂಗಿದೆ ನೋಡು, ನಡಿಗುಂಡು ಏನು ಮಾಡಲ್ಲ, ನಡಿ. ಏನ್
ಎಲ್ಲಿ ಹೋಗ್ಬೇಕು
ಎಲ್ಲೋಗ್ಬೇಕು? ಇಲ್ಲ, ಇಲ್ಲಿ ಯಾರೋ ಮಾರ್ಗಳು ಹಾಕಿದಾರೆ ನೋಡು ಇಲ್ಲಿ. ನಡಿ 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 ನಡಿಗುಂಡು
ಚಿನ್ನಮ್ಮ? ಬಾ,
ನಡಿ, ಬರ್ತಾ ಇದೀನಿ.
ನಿನ್ ಭಯ ಆಯ್ತಲ್ವಾ?
ಯಾಕೆ ಭಯ ಆಗುತ್ತೆ?
ಇಲ್ಲೇನೋ ಐತೆ.
ಏ ಅದೇನ್ ನಿಜವಾದದ್ದಲ್ಲ, ನಡಿಗುಂಡು. ಇಲ್ಲಿ ನಡಿ,
Don't entry ಅಂತ ಐತೆ.
ಸುಮ್ನೆ ಬೋರ್ಡ್ ಹಾಕಿದಾರೆ ನಡಿ. ನಡಿಯಮ್ಮ. ಏ ನೋಡಿ ಅಲ್ಲಿ ಏನು ಮಾಡಲ್ಲ ಬಾ. ಏ ಜೀವನದಲ್ಲಿ ಇಪ್ಪಾಟಿ ಎದ್ರಕೊಬಿಟ್ರೆ ಅಷ್ಟೇ ಕಷ್ಟ ಐಕ್ಲು. ನೋಡಿಲಿ
ಇದೊಳುತ್ತೇನೋ.
ಏನ್ ಎದೊಳಲ್ಲ ಬಾಯ್ಲಿ ನೋಡಿಲಿ ನೋಡ ಇದಕ್ಕೆ ನಡಿ ಮುಂದೆ ಮುಂದೆ. ನಾನ್ ಜೊತೆಗಿದ್ರೆ ಮಾತ್ರ ಬರ್ತೀಯಾ? ನಡಿ
ಅಂತ
ನಡಿಗುಂಡು, ಬೇಗ ಬೇಗ ಆಚೆ ಹೋಗೋಣ.
ಬಾ. ಅಮ್ಮ
ಹೆಂಗಾರ ನಡಿ.
ಬಾ. ಹೆಂಗೆ
ಹಿಂಗೆ ರೈಟ್ ಸೈಡು.
ಹಿಂಗೆ ಇನ್ನ ಐತೆ.
ಹ್ಮ್ ನಡಿ. ಓ ಚಿನ್ನಮ್ಮ ಬರುತ್ತೆ ಬರುತ್ತೀಗ ಅಲ್ಲಿ. ಬಂತು ಬಂತು.
ಚಿನ್ನಿ ನೋಡು ಹೆಂಗ ಹೋಗೋದು?
ಆ ಏನಮ್ಮ ಹಿಂಗೆ ನಡಿ
ಅಪ್ಪ ಇಟ್ಕೊಂಡ್ರೆ ಅಮ್ಮ.
ನಡಿ. ಹೆಂಗಿತ್ತು ಎಕ್ಸ್ಪೀರಿಯನ್ಸು ಹೇಳು? ಪರವಾಗಿಲ್ಲ.
ಇನ್ನೊಂದ್ಸರಿ ಅಂತೂ ಹೋಗೋದೇ ನಾನು ಒಳಗಡೆ. ಸೊ ಸೆಕೆಂಡ್ ಟೈಮ್ ಹೋಗಿರೋದು.
ಯಾಕೆ
ಸಿನಿಮಾ ಬೇಡ ಅಂದ್ರೆ ಕರ್ಕೊಂಡು ಹೋಗಿ.
ಯಾಕೆ ಹೋಗಲ್ಲ ಒಳಗೆ?
ಅಪ್ಪ ಭಯ ಆಗುತ್ತೆ, ನೀವೇ ನೋಡಿ ವಿಡಿಯೋದಲ್ಲಿ
ಮಕ್ಕಳನ್ ಮರಿಂಗ್ ಕರ್ಕೊಂಡೋದ್ರೆ ಒಂದು ಎರಡು ಎರಡು ಆಗೋಯ್ತವೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲಿ ಹಿಡ್ಕೊಬಿಡ್ತಾವ ಬಂದು, ಯಾವ ಸೈಡಿಂದ ಅಟ್ಯಾಕ್ ಮಾಡ್ತಾವ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಭಯ ಆಯ್ತಾ ಇರುತ್ತೆ. ನಾನು ಹೋಗಲ್ಲ ಅಂದ್ರೆ ಸಿನಿಮಾ ಕರ್ಕೊಂಡು ಹೋಗಿ.
ಬೈ ಇನ್ನೊಂದ್ ರೌಂಡ್ ಹೋಗೋಣ.
ಎರಡು ರೌಂಡು ಬೇಡ, ಮೂರು ರೌಂಡು ಬೇಡ, ಇನ್ನು ನಾನು ಹೋಗೋದೇ ಇಲ್ಲ. ನೀನು ಯಾವತ್ತಿಗೆ ಮಾಡಿ ಬಂದರೆ ನಾನು ಹೋಗೋದೇ ಇಲ್ಲ.
ನೀವು ಬಂದು ಟ್ರೈ ಮಾಡಿ, ಗೊತ್ತಾಗುತ್ತೆ ಅದರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ.
ಕೊನೆಗೂ ಹುಲಿ ರೆಡಿಯಾಗಿ ಬಂದಿದೆ. ಹೊಸ ಚೈನ್ ಪ್ಯಾಕೆಟ್ ಹಾಕ್ಸಿದ್ದೀನಿ. ಟೋಟಲ್ಲು ಅಮೌಂಟ್ ವ್ಯಾಲ್ಯೂ ಕೇಳಿದ್ರೆ ಶಾಕ್ ಆಗ್ತೀರಾ. ಟೋಟಲ್ ಅಪ್ರಾಕ್ಸಿಮೇಟ್ಲಿ ಬಂದು ಇನ್ವಾಯ್ಸ್ ಇಲ್ಲಿದೆ. ಟೋಟಲ್ ಬಂದು ಅಮೌಂಟ್ ಕಟ್ಟಿದ್ದು ಗ್ರಾಸ್ ವೆಯ್ಟ್ ಟೋಟಲ್ ಹಾಕಿಲ್ಲ ಇಲ್ಲಿ ಇನ್ವಾಯ್ಸಲ್ಲಿ. Seven thousand eight hundred rupees something full amount ಕಟ್ಟಿರೋದು ಗಾಡಿಗೆ. ನೋಡೋಣ, ಬಟ್ ನೋಡಿ ಈ ಥರ ಬಂದಿದೆ ಗಾಡಿ.
ಇಲ್ಲ, ಪಾಲಿಶ್ ಪಾಲಿಶ್ ಮಾಡಿಸ್ಬಿಟ್ಟಿದೀವಿ.
ನೋಡೋಣ, ರೈಡ್ ಮಾಡಿ ನೋಡೋಣ ಹೆಂಗಿದೆ. ಹಾಂ, ಹೊಸ ಗಾಡಿ ಬೇರೆ ತಗೊಳ್ಳೋಣ.
ಹ್ಮ್ ಇದೇ ಸಾಕು ನಮ್ಮಲ್ಲಿ.
ಹೆಣ್ಮಕ್ಳನ್ನ ಕರ್ಕೊಂಬಂದ್ರೆ ನಮ್ಗೆ ಇದೇ ಗೋಳು. ನೋಡಿ, ಇದರಲ್ಲಿ ಇದೇನೋ ಮಡಕೆ ಬೇಕು ಅಂತ ಹಿಡ್ಕೊಂಡು ಕೂತಾವಳೆ.
ಎಷ್ಟು ವರ್ಷ ಹಾಕಿ ಏನ್ ಪ್ರಾಬ್ಲಮ್ ಇಲ್ಲ.
ನೋಡಿ ಕೃಷ್ಣ ಅದೆಲ್ಲ ಎಷ್ಟು ಚೆನ್ನಾಗಿದೆ ಅದು.
ಆಗಲ್ವಾ ಏನಾದ್ರು ನೀರ್ ಹಾಕಿದ್ರೆ
ನೋಡಿ
ನಿಮ್ದು ಒಳಗಡೆ ಹಾಕಿ ಏನ್ ಪ್ರಾಬ್ಲಮ್ ಇಲ್ಲ.
ನೀರ್ ಒಳಗಡೆ ಹಾಕಿದ್ರೆ ನೀರ್ ನಿಲ್ಲವಲ್ವಲ್ಲ.
ನೋಡಿ ಇದಕ್ಕೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಹೇಳ್ತಾ ಇದ್ದಾರೆ ಅದೊಂದಕ್ಕೆ.
ಪರ್ಮನೆಂಟ್ ಹಾಕಿ ಏನ್ ಪ್ರಾಬ್ಲಮ್ ಇಲ್ಲ.
ಅಲ್ಲಿ ನಮ್ಮ ಕನಕಪುರ ಸೈಡಲ್ಲೆಲ್ಲ ತೌಸಂಡ್ ಸಿಗುತ್ತೆ, ಬಟ್ ಅಲ್ಲೆಲ್ಲ ಇಷ್ಟ ಆಗಿಲ್ಲ ಅಂತ ಇಲ್ಲಿಗೆ ಬಂದು ನೋಡೋಣ
ಕೊಡಿ ಅಣ್ಣ, ಕೊಡ್ಬೋದು ಕೊಡಿ ಅಣ್ಣ. ನೆಕ್ಸ್ಟ್ ಟೈಮು ಆ ಬುಡ್ಡ ತಗೋಬೇಕು, ಬುಡ್ಡ ತಗೋಬೇಕು.
ಎಷ್ಟು ಹೇಳ್ತಾರೆ ಫೈನಲ್ ಆಗಿ ಎಷ್ಟಾಗುತ್ತೆ ನೋಡೋಣ. ನಾನು ಹೇಳ್ವಾ,
ಇದು ಮಾಡಕ್ ಕೊಡ್ತೀವಿ,
ಲೈಫ್
ನಾನು ಹೇಳ್ದಂಗೆ ಒನ್ ಡೇ ಟೋಟಲ್ ಕಾಸ್ಟು ಎಷ್ಟು ಖರ್ಚಾಗುತ್ತೆ, ಅದು ಗಾಡಿ ಸರ್ವಿಸ್ ಎತ್ಕೊಬಂದು ಮತ್ತೆ ನಾವು ಆಚೆಗಡೆ ಬಂದು ಏನಾದ್ರು ತಗೊಂಡು ಹೋಗ್ತೀವಿ ಮನೆಗೆ ಅಂತಂತಂದ್ರೆ ಒಂದು ದಿನಕ್ಕೆ ಎಷ್ಟು ಖರ್ಚಾಗುತ್ತೆ ನೋಡೋಣ.
ಅವಾಗ ತಗೋತೀವಿ. ನೋಡಿ, ನಮ್ ವಿಡಿಯೋದ ಫೇಮಸ್ ಬರ್ತಾ ಬರ್ತಾ ಎಲ್ಲ ತಗೋತಾರೆ. ಕೊಡಿ ಅಣ್ಣ, ನೈನ್ ಹಂಡ್ರೆಡ್ ಫೈನಲ್.
ಲಾಸ್ಟಲ್ಲಿ ಟೋಟಲ್ ಲೆಕ್ಕ ಹಾಕ್ಬಿಟ್ಟು ನಿಮಗೆ ಹೇಳ್ತೀನಿ.
ನೈನ್ ಹಂಡ್ರೆಡ್ ಕೊಡ್ತಾರೆ.
ಸೊ ಗೈಸ್, ಫೈನಲಿ ಮನೆಗೆ ಬಂದ್ವಿ ಈಗ ತಾನೇ. ಸ್ವಲ್ಪ ಹೊತ್ತು ಆಯಿತು ಬಂದು. ಚಿನ್ನಮ್ಮ ಫುಲ್ ಪಾಪ ಟಯರ್ಡು, ಗಾಡಿ ಓಡಿಸಿ ಓಡಿಸಿ. ಈಗ ಸ್ವಲ್ಪ ಊಟ ಗೀಟ ಮಾಡಿ ರೆಸ್ಟ್ ಮಾಡಬೇಕು. ಇವತ್ತು ಸಂಡೇ ಬೇರೆ, ಸೊ ಅದಕ್ಕೆ. ಚಿನ್ನಮ್ಮ, ಇವತ್ತು ಎಷ್ಟಾಯಿತು ಟೋಟಲ್ ಖರ್ಚು?
ಟೆನ್ ಪಾಯಿಂಟ್ ಸಮಥಿಂಗ್ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಹತ್ತು ಸಾವಿರ.
ಹೌದಾ?
ನಾವು ಒಂದು ತಿಂಗಳಿಗೇ ಹದಿನೈದರಿಂದ ಇಪ್ಪತ್ತು ಸಾವಿರ ತಗೊಳ್ಳೋರು.
ಹ್ಞೂ ನೋಡಿ ಒಂದು ಹ್ಞೂ
ಒಂದು ದಿನಕ್ಕೆ ಹತ್ತು ಸಾವಿರ ಖರ್ಚು ಮಾಡೋದು ಆಯ್ತದ.
ಆಗಲ್ಲ.
ಖರ್ಚು ಮಾಡಲ್ಲ ನಾವು, ಗಾಡಿ ಸರ್ವಿಸ್ ಇತ್ತಲ್ವ ಅದಕ್ಕೋಸ್ಕರ ಖರ್ಚು ಮಾಡ್ಕೊಂಡು ಇವಳೇನೋ ಮಡಕೆ ಬೇಕು ಅಂದ್ಲು, ಆ ಮಡಕೆ ಒಂದು ತಗೊಂಡು ಇಲ್ಲದೆ ಹೋಗಿರೋ ಖರ್ಚು ಏನು ಅಷ್ಟೊಂದು ಆವ್ರೇಜ್.
ಹ್ಞೂ ಹೌದು, ಆಯ್ತಾ ಇರಲಿಲ್ಲ. ಒಂದು ತಿಂಗ್ಳಿದ್ದು ದುಡ್ದಿದ್ದಲ್ಲೇ ಹೊತ್ತಾಯ್ತು, ಒಂದಿನ ರಜೆ ಹಾಕಿದ್ದಕ್ಕೆ, ಒಂದಿನ ಸಂಡೇಗೇನೆ. ಸೊ ಗೈಸ್, ಈಗ ವಿಡಿಯೋ ಎಂಡ್ ಮಾಡೋ ಸಮಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ guys. Thank you so much, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.